ನಾನು ಮೊಟ್ಟ ಮೊದಲು ಅವರಿಗೆ ಜೈ ಹಿಂದ್ ಹೇಳ್ತೀನಿ.
ಓಕೆ.
ಯಾಕಂದರೆ ಶಿವಾಜಿ ಮಹಾರಾಜರಂಥ ಸುಪುತ್ರರು ನಮ್ಮ ರಾಷ್ಟ್ರದಲ್ಲಿ ಆದರೂ ಅದಕ್ಕೆ ಹೆಚ್ಚಂದರೆ ಕರ್ನಾಟಕಕ್ಕೆ ಹೆಮ್ಮೆ. ಅವರು ಕರ್ನಾಟಕದ ಪುತ್ರ.
ಓಕೆ.
ಎಲ್ಲೇ ಇದಾಗಲಿ ಅವರು ಅವ್ರ ಅವ್ರ ತಂದೆಯವರು ಇಲ್ಲಿ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸ್ತಿದ್ದರು, ಆವಾಗ ಅವರು ಹುಟ್ಟಿದವರು.
ಹಾಂ. ಹೌದು. ಓಕೆ.
ಅದಕ್ಕೆ ಅವರು ಕರ್ನಾಟಕದ ಪುತ್ರರು ಶಿವಾಜಿ ಮಹಾರಾಜರು, ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ.
ಹೌದು.
ಶಿವಾಜಿ ಮಹಾರಾಜರ ಪುತ್ಥಳಿ ಬಿದ್ದಿದ ಬಗ್ಗೆ ರಾಜಕಾರಣ ಬಿ ಜೆ ಪಿ ಅವರು ಮಾಡಬಾರ್ದು, ಕಾಂಗ್ರೆಸ್ನವ್ರನ್ನು ಮಾಡಬಾರ್ದು,
ಅಲ್ಲಿರುವಂಥ ಸ್ಥಳೀಯ ಪಕ್ಷಗಳು ಮಾಡಬಾರ್ದು ಮಹಾರಾಷ್ಟ್ರದಲ್ಲಿ.
ಅಲ್ಲಿಂದ ಸ್ಥಳೀಯ ಪಕ್ಷಗಳು ತಮ್ಮ ಚುನಾವಣೆ ಸಲುವಾಗಿ ಇವ್ರು ಮಾಡ್ತಾರೆ. ಶಿವಾಜಿ ಮಹಾರಾಜರ ಬಗ್ಗೆ ಇವ್ರಿಗೆ ಯಾರಿಗೂ ಅಭಿಮಾನ ಇಲ್ಲ.
ಹೌದು.
ಶಿವಾಜಿ ಮಹಾರಾಜರ ಪುತ್ಥಳಿ ಕರ್ನಾಟಕದಲ್ಲಿ ಬಸವೇಶ್ವರರ ಪುತ್ಥಳಿ ಕೂಡ್ಸೋದು ಅಥವಾ ಸಂಗೊಳ್ಳಿ ರಾಯಣ್ಣರ ಪುತ್ಥಳಿ ಕೂಡ್ಸೋದು ಇವ್ರ ಪ್ರೀತಿಯಿಂದ ಅವರ ಅಭಿಮಾನದಿಂದ ಕೂಡ್ಸೋದಿಲ್ಲ.
ಹೌದು.
ಆ ಸಮಾಜದನ್ನ ತನ್ನ ಕಡೆ ಎಳೆದುಕೊಳ್ಳೋ ಸಲುವಾಗಿ ಮಾಡ್ತಾರೆ.